ಹಾಯ್ ಫ್ರೆಂಡ್ಸ್, ನಮಸ್ತೆ. Hema Raghu Vlogಗೆ ಸ್ವಾಗತ. ನೋಡಿ, ನಾನಿವತ್ತು ಯಾವ್ದ್ರ ಬಗ್ಗೆ ಮಾತಾಡ್ಬೇಕು ಅಂತ ಅನ್ಕೊಂಡಿದೀನಿ ಅಂದ್ರೆ, ನಾವು ಏನ್ ಮಾಡ್ತೀವಿ ಅಂದ್ರೆ ಕಷ್ಟ ಅಂದಿದ ತಕ್ಷಣನೇ ಏನು ಯೋಚನೆ ಮಾಡಲ್ಲ. ನಾವು ಒಡವೆ ಏನ್ ಮಾಡ್ಸ್ಕೊಂಡಿರ್ತೀವಿ ಅನ್ನೋದು ಯೋಚನೆ ಮಾಡಲ್ಲ. ನಾವು ಕಷ್ಟಕ್ಕೆ ಅಂತಾನೆ ಮಾಡ್ಸ್ಕೊಂಡಿರ್ತೀವಿ ಅಂತ ಒಂದು ಯೋಚನೆ ಮಾಡಿ ಹಾಕೊಳ್ಳೋ ಟೈಮಲ್ಲಿ ಹಾಕೊಳ್ಳಲ್ಲ. ಕಷ್ಟ ಬಂತು, ಏನೋ ತಗೋಬೇಕು, ಏನೋ ಒಂದ್ ಇನ್ನೊಂದು ತೀರ್ಸ್ಬೇಕು, ಮತ್ತೊಂದ್ ಕೆಲ್ಸಕ್ಕೆ ಏನ್ ಮಾಡ್ತೀವಿ ಅಂದ್ರೆ ಸಡನ್ ಆಗಿ ನಾವು ನಮ್ಮ ಹತ್ರ ಇರೋ ಒಡವೆಗಳು ಏನ್ ನಾವ್ ಆಚೆಯಿಂದ ನಮ್ ತವ್ರ ಮನೇಲಿ ಮಾಡ್ಸ್ಕೊಟ್ಟಿರೋದೇ ಆಗಿರ್ಬೋದು, ನಾವೇ ಮಾಡ್ಸ್ಕೊಂಡಿರೋದಾಗಿರ್ಬೋದು, ನಾವ್ ಹಾಕೊಳ್ಳೋದಕ್ಕಿಂತ ಹೆಚ್ಚಾಗಿ ಎಲ್ಲ ನಮ್ದು ಸೇಟು ಅಂಗಡಿಗೋ ಇಲ್ಲ ಬ್ಯಾಂಕ್ ಹೋಗಿ ಕುತ್ಕೊಂಡಿರುತ್ತೆ. ಅಲ್ಲಿ ಆರಾಮಾಗಿ ಅದಿರುತ್ತೆ. ಬಟ್ ನಾವು ಕಷ್ಟಪಟ್ಟು ಮಾಡಿಸ್ಕೊಟ್ಟಿರ್ತಾರೆ ನಮ್ಗೆ ನಮ್ ತವ್ರ ಮನೆಯಿಂದ, ಇಲ್ಲ ನಾವೇ ಒಂದ್ ಸ್ವಲ್ಪ ಸ್ವಲ್ಪ ದುಡ್ಡು ಸೇರಿಸಿ ಮಾಡ್ಕೊಂಡಿರ್ತೀವಿ. ಅದ್ ಯಾವ್ದು ಕೂಡ ನಾವು ಹಾಕೊಳ್ಳೋದೇ ಇಲ್ಲ. ಕಷ್ಟ ಬಂತು ಕಷ್ಟಕ್ಕಾಗತ್ತೆ ಅಂತೇಳಿ ಒಡವೆ ತಗೊಂಡೋಗಿ ಇಟ್ಬಿಡ್ತೀವಿ. ಬಟ್ ಆದ್ರೆ ಅದಕ್ಕೆ ಬಡ್ಡಿ ಕಟ್ಟಿ ರಿನ್ಯೂವಲ್ ಈ ಬ್ಯಾಂಕ್ ಅಲ್ಲಿ ಇಟ್ಟರೆ ಇವಾಗ ಏನ್ ಮಾಡ್ತೀವಿ ನಾವು ಅಂದ್ರೆ, ಮೊದ್ಲು ನಮ್ಮಪ್ಪ ಅಮ್ಮ ಎಲ್ಲ ಏನ್ ಮಾಡ್ತಿದ್ರು ಅಂದ್ರೆ ಸೇಟು ಅಂಗಡಿಲಿ ಇರ್ತಿದ್ರು. ಅದು ಏನಾಗ್ತಿತ್ತು ಅಂದ್ರೆ ಅವ್ರು ಅವಾಗ್ಲೂ ಹಾಗೆ ಮಾಡೋರು, ಬಡ್ಡಿ ಕಟ್ಟಕ್ಕಾಗಿಲ್ಲ ಅಂದ್ರೆ ಕೆಲವೊಂದೊಂದು ಹೊರ್ಟೋಗ್ಬಿಡ್ತಿತ್ತು, ಹಾಗೆ ಬಿಟ್ಬಿಡ್ತಿದ್ರು. ಅಯ್ಯೋ ಬಡ್ಡಿ ಕಟ್ಟೋದಕ್ಕಿಂತ ಹೊಸದೇ ಮಾಡ್ಸ್ಕೊಂಬೋದು ಬಿಡು ಅನ್ನೋ ರೀತಿ ಇತ್ತು. ಮತ್ತೆ ಅವಾಗ ಸ್ವಲ್ಪ ಚಿನ್ನದ ಬೆಲೆನೂ ಕಡಿಮೆ ಇತ್ತು, ಮತ್ತೆ ಅವತ್ತಿನ ಬೆಲೆನೂ ಕೂಡ ಹಾಗೆ ಇತ್ತು. ಇವತ್ತೇನ್ ಮಾಡ್ತೀವಿ ಅಂದ್ರೆ ಚಿನ್ನದ ಬೆಲೆ ಗಗನಕ್ಕೆ ಏರಿದೆ. ನಾವೇನ್ ಮಾಡ್ತೀವಿ, ನಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಇಟ್ಟು, ಎಷ್ಟೋ ಲಕ್ಷ, ಎಕ್ಸಾಂಪಲ್ ಈಗ ಒಂದ್ 5 ಲಕ್ಷಕ್ಕೆ ಬೇಕು ಅನ್ಕೊಳ್ಳಿ, 5 ಲಕ್ಷ ಒಡವೆ ಇಟ್ಟು ನಾವೇನೋ ತಗೋಬೇಕು, ನಾವೇನೋ ಮಾಡ್ಬೇಕು ಅಂತ ಏನೋ ಮಾಡಿ ಒಂದ್ ಒಡವೆ ಇಟ್ಟು ನಮ್ಮ ಹತ್ರ ಇದೇ ನಮ್ಗೆ ಕಷ್ಟಕ್ಕಾಗತ್ತಲ್ವಾ, ನಾವ್ ಅದ್ ಬಡ್ಡಿ ಕಟ್ಬೇಕಲ್ಲ, ನಾವ್ ಅದ್ ಹೇಗ್ ತೀರಿಸ್ತೀವಿ ಅದನ್ನ ಯೋಚನೆ ಮಾಡಲ್ಲ. ನಾವ್ ಇವಾಗ ಏನೋ ನಾವ್ ಏನೋ ಒಂದ್ ಬೇರೆ ತಗೋಬೇಕು, ಬೇರೆ ಸಾಲ ತೀರ್ಸ್ಬೇಕು, ನಮ್ಗೇನೋ ಅರ್ಜೆಂಟಾಗಿ ದುಡ್ಡು ಬೇಕಾಗಿರುತ್ತೆ. ಹಾಗೇನ್ ಮಾಡ್ತೀವಿ ನಾವು, ನಮ್ಮ ಹತ್ರ ಒಡವೆ ಇದೆಯಲ್ಲ ನಮ್ಗೆ ಯೂಸ್ ಆಗುತ್ತೆ, ನಮ್ ಕಷ್ಟಕ್ಕೆ ತಾನೇ ತಗೊಂಡಿರೋದು ಅಂತೇಳಿ ತಗೊಂಡೋಗಿ ಎಲ್ಲ ಅದನ್ನ ಬ್ಯಾಂಕಲ್ಲಿ ಇಡ್ತೀವಿ. ಏನ್ ಮಾಡ್ತೀವಿ, 6 ಮಂತ್ಗೆ ಮತ್ತೆ 1 ಇಯರ್ಗೆ ಇದಿರುತ್ತೆ, ಅದಕ್ಕೆ ರಿನ್ಯೂವಲ್ ಮಾಡಿಸ್ಲಿಕ್ಕೆ ಅಂತ. 6 ಮಂತ್ಗೆ ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಇರುತ್ತೆ ಅಂತೇಳಿ 6 ಮಂತ್ಸ್ಗೆ ಮಾಡ್ಕೊಂತೀವಿ. ಆ 6 ಮಂತ್ ಹೇಗ್ ಬರುತ್ತೆ ಅಂತ ಹೇಳಕ್ಕೆ ಆಗಲ್ಲ. ಮತ್ ನಾವೇನ್ ಮಾಡ್ತೀವಿ, ತಿಂಗಳ ತಿಂಗಳನಾರು ಬಡ್ಡಿ ಕಟ್ಟಿ ಸ್ವಲ್ಪ ಅಸಲು ಕಟ್ಟಿದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ. ಆ ತಿಂಗಳ ತನಕ ಟೈಮ್ ಇದೆಯಲ್ಲ ಬಿಡು ಅಂತೇಳಿ ಈತ ಅಸಲುನು ಕಟ್ಟಲ್ಲ, ಈತ ಬಡ್ಡಿನೂ ಕಟ್ಟಲ್ಲ. ಆವಾಗ ಏನಾಗುತ್ತೆ ಅಂದ್ರೆ ಅಸಲು ಬಡ್ಡಿ ಎರಡು ಬೆಳ್ಕೊಂಡ್ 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 ನಾವು ಒಂದ್ 5 ಲಕ್ಷ ತಗೊಂಡಿದ್ರೆ 6 ತಿಂಗಳ ತನಕ ಅದೇ 5.5-6 ಲಕ್ಷ ತನಕ ರಿನ್ಯೂವಲ್ ಚಾರ್ಜ್ ಇಂಟ್ರೆಸ್ಟ್ ಎಲ್ಲ ಸೇರಿಸಿ ಒಂದ್ ಇನ್ನೊಂದ್ 50,000 ಎಕ್ಸ್ಟ್ರಾ ಆಗಿರುತ್ತೆ. ಆಮೇಲೆ ಏನ್ ಮಾಡ್ತಾರೆ, ನಾವು ಅಲ್ಲಿ ರಿನ್ಯೂವಲ್ ಮಾಡ್ಸಕ್ಕೂ ಮತ್ತೆ ಇಂಟ್ರೆಸ್ಟ್ ಎಲ್ಲ ಕಟ್ಟಕ್ ಹೋದಾಗ ಅಲ್ಲಿ ಮ್ಯಾನೇಜರ್ ಮತ್ತೆ ಅಲ್ಲಿ ಎಲ್ಲ ಎಂಟ್ರಿ ಮಾಡ್ತಾರಲ್ಲ, ಅವ್ರೇನ್ ಮಾಡ್ತಾರೆ, ನಿಮ್ಗೆ ಇಷ್ಟಕ್ಕೆ ಸಾಕ, ಇನ್ನೊಂದ್ ಸ್ವಲ್ಪ ಬೇಕು ಎಕ್ಸ್ಟ್ರಾ ತಗೊಂತೀರ, ಯಾಕಂದ್ರೆ ಚಿನ್ನದ ಬೆಲೆ ಜಾಸ್ತಿ ಆಗಿದೆ ಅಲ್ವಾ, ನಿಮ್ಮ ಈ ಚಿನ್ನಕ್ಕೆ ಇನ್ನೊಂದ್ ಸ್ವಲ್ಪ ಅಮೌಂಟ್ ಸಿಗುತ್ತೆ ನೋಡಿ ಅಂತ ಹೇಳ್ತಾರೆ. ನೀವು ಬಡ್ಡಿ ಕಟ್ಟಕ್ಕೆ ಏನಾದ್ರು ಇದಾಗ್ಲಿಲ್ಲ ಅಂದ್ರೆ ಇಲ್ಲೇ ತಗೊಂಡು ಇಲ್ಲಿ ಇದ್ರಲ್ಲೇ ನೀವು ಆಡ್ ಮಾಡ್ತೀವಿ, ಇದ್ರಲ್ಲೇ ಕಟ್ಬೋದು ಅಂತ ಹೇಳ್ತಾರೆ. ಎಷ್ಟೋ ಸಲ ನಾವು ಹಾಗೆ ಮಾಡಿದೀವಿ, ಅದೆಲ್ಲ ನೀವು ಮುಚ್ಚಿಡೋ ಅಂತ ವಿಷಯ ಏನಿಲ್ಲ. ಯಾಕಂದ್ರೆ ನಾವು ಒಂದು 7-8 ವರ್ಷ ಒಡವೆ ಇಟ್ಟು ಬಡ್ಡಿ ಕಟ್ಟಿ ಕಟ್ಟಿ ಏನ್ ಮಾಡ್ತಿದ್ವು ಅಂದ್ರೆ, ಒಂದೊಂದ್ಸಲ ಆಗ್ತಿತ್ತು ಕಟ್ತಿದ್ವು ಕೊರೋನಾ ಟೈಮಲ್ಲಿ. ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ತಾ ಇದ್ವು ಅಂದ್ರೆ, ಅಲ್ಲೇ ತಗೊಳ್ಳೋದು, ಅದು ಒಡವೆ ಮೇಲೆ ತಗೊಳ್ಳೋದು, ಮತ್ತೆ ಮತ್ತೆ ಎಂಟ್ರಿ ಮಾಡಿಸೋದು. ಈಗ ನಾವು ಒಂದು ಎಕ್ಸಾಂಪಲ್ ಒಂದು 1 ಲಕ್ಷಕ್ಕೆ ತಗೊಂಡಿದ್ರೆ 6 ತಿಂಗಳು ಬಿಟ್ಟು ಒಂದು 20,000 ಬಡ್ಡಿ ಜಾಸ್ತಿ ಆಗಿದೆ, 1,20,000 ಅಸಲು ಬರೀತಿದ್ರು, 20,000 ರೂಪಾಯಿ ಬಡ್ಡಿಗೆ ಹಾಕೊಂತ ಇದ್ರು. ಬಟ್ ನಾವೇನ್ ಅನ್ಕೊಂಡಿದ್ವಿ, ಓ ನಾವು ಬಡ್ಡಿ ಕಟ್ಟಂಗಿಲ್ಲ, ಇಲ್ಲ ಅಲ್ಲಿದಲ್ಲೇ ಸರಿ ಐತಿತ್ತು ಅಂದ್ರೆ ನಮ್ಗೆ ಇನ್ನೂ ತೆಡ್ಡುಗಳು ನಮ್ಗೆ ಗೊತ್ತಾಗಲ್ಲ, ಅಸಲೇ ಜಾಸ್ತಿ ಆಗ್ತಾ ಇದೆ ಇಲ್ಲಿ ಅಂತ ನಮ್ಗೆ ಹೊರೆ ಆಗೋದು. ನಮ್ ಸಾಲ ಅಂದ್ರೂ ತೀರಲ್ಲ, ಒಡವೆ ಎಲ್ಲ ಬ್ಯಾಂಕಲ್ಲೇ ಉಳ್ಕೊಳ್ಳುತ್ತೆ. ತುಂಬಾ ಸಲ ಹಂಗಾಗಿದೆ, ನಮ್ಗೆ ಇರ ಬರೋ ಒಡವೆ ಎಲ್ಲ ಬ್ಯಾಂಕ್ ಹೋಗಿದೆ. ನಾವು ಅದನ್ನ ಬಿಡ್ಸ್ಕೊಳ್ಳಿಕ್ಕೋಸ್ಕರ ನಮ್ದೊಂದ್ ಸೈಟ್ ಕೂಡ ಮಾರಿ ಒಂದ್ಸಲ ಎಲ್ಲ ಬಿಡ್ಸ್ಕೊಂಡ್ ಬಂದಿದ್ವು. ಮತ್ ಇವಾಗ್ಲೂ ಏನೋ ಬೇರೆ ಏನೋ ಮಾಡ್ಬೇಕು ಅಂತ ಹೇಳಿ ನಾವು ಮತ್ತೆ ಸಾಲ ಮಾಡುದು. ಮತ್ತೆ ಸಾಲ ಮಾಡಿ ಇವತ್ತು ರಿನ್ಯೂವಲ್ ಮಾಡ್ಸೋಣ ಅಂತ ಹೋದ್ರೆ 1 to double ಆಗಿ ನಂಗೆ ನೋಡಿ ಶಾಕ್ ಆಯ್ತು. ನಾನೇನೋ ನಮ್ದೇನೋ ಒಂದು ಇಮ್ಯಾಜಿನ್ ಇಷ್ಟಿರ್ಬೋದೇನೋ ಅನ್ಕೊಂಡು ಹೋದು, ಅದು ಡಬಲ್ ಆಯ್ತು. ಬಟ್ ನಮ್ಗೆ ಅಮೌಂಟ್ ಸಾಲಿಲ್ಲ ಅಂತೇಳಿ ಅದು ಒಂದ್ 10 ಸಲ ಕೇಳಿದ್ರು, ಮ್ಯಾನೇಜರ್ ಕೂಡ ಕೇಳಿದ್ರು, ಮೇಡಮ್ ಏನಾದ್ರು ಇಲ್ಲೇ ಅಮೌಂಟ್ ಸಿಗುತ್ತೆ, ಇದ್ರಲ್ಲೇ ಸಿಗುತ್ತೆ, ತಗೋತೀರಾ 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 ಅಂತ. ಇಲ್ಲ ನಮ್ಗೆ ಯಾಕಂದ್ರೆ ಮೊದ್ಲು ಎಕ್ಸ್ಪೀರಿಯನ್ಸ್ ಆಗಿದೆಯಲ್ವಾ, ನಾವ್ ಇದ್ರಲ್ಲೇ ಏನಾದ್ರು ಅಸಲು ಅಸಲು ಮತ್ತೆ ಮತ್ತೆ ತಗೊಂತಾ ಇದ್ರೆ ಮತ್ತೆ ನಮ್ಗೆ ಹೊರೆ ಜಾಸ್ತಿ ಆಗುತ್ತೆ, ಸಾಲ ಜಾಸ್ತಿ ಆಗುತ್ತೆ, ಮತ್ತೆ ನಮ್ ಬಿಡ್ಸ್ಕೊಳ್ಳೋ ಚಾನ್ಸಸ್ ಫುಲ್ ಕಡಿಮೆ ಆಗೋಗ್ಬಿಡುತ್ತೆ, ಮತ್ತೆ ನಾವೇನಾದ್ರು ಮಾರಿನೇ ನಾವು ಸಾಲ ತೀರ್ಸ್ಬೇಕಾಗುತ್ತೆ. ಹಾಗಾಗಿ ನಾವು ಏನ್ ಮಾಡ್ಬೇಕು ಅಂದ್ರೆ ಒಂದ್ಸಲ ಯೋಚನೆ ಮಾಡ್ಬೇಕು. ನಮ್ಗೆ ಸಾಲ ನಮ್ಗೆ ಎಷ್ಟು ದೊಡ್ಡೋರು ಹೇಳಿರೋ ಹಾಗೆ ಹಾಸಿಗೆ ಎಷ್ಟಿದೆ ಅಷ್ಟೇ ಕಾಲ್ ಚಾಚಬೇಕಾಗುತ್ತೆ. ಇವತ್ತಿನ ದಿನ ನಮ್ಗೆ ತಗೋಬೇಕಾದ್ರೆ ಲಕ್ಷಾಂತರ ರೂಪಾಯಿ ತಗೊಂಡ್ಬರ್ತೀವಿ, ಅದು 10 ನಿಮಿಷ ಖರ್ಚು ಮಾಡ್ತೀವಿ, ಬೇಕಾದ್ರೆ ಖುಷಿಯಾಗಿ ಖರ್ಚು ಮಾಡ್ಬಿಡ್ತೀವಿ. ಅದು ಹೇಗ್ ತಂದು ಒಂದ್ ಸಾಲ ಮಾಡ್ತಂದು ಒಂದು ಒಡವೆನ ಇಟ್ಟು ತಂದು ಅನ್ನೋದು ಮರ್ತೇ ಬಿಡ್ತೀವಿ. ಲಕ್ಷಾಂತರ ರೂಪಾಯಿ ದುಡ್ಡು ನೋಡಿದ ತಕ್ಷಣ ಲಕ್ಷಾಂತರ ರೂಪಾಯಿ ಹೇಗ್ ಖರ್ಚು ಮಾಡ್ಬೇಕು ಅನ್ನೋದು ಮಾತ್ರ ಖರ್ಚು ಮಾಡ್ಬಿಡ್ತೀವಿ. ಬಟ್ ಅದೇ ಆ ಲಕ್ಷ ಲಕ್ಷನ ನಾವು ಕೂಡ್ಸಿ ತೀರ್ಸ್ಬೇಕು ಅಂದ್ರೆ ಅದು ನಮ್ದು ಅರ್ಧ ಜೀವನನೇ ಆಗೋಗ್ಬಿಡುತ್ತೆ. ನಮ್ಮ ಮಕ್ಳು ಸಾಕೊಂಡು ನಾವು ಸಾಲ ಮಾಡ್ಬೇಕಾದ್ರೆ ಯೋಚನೆ ಮಾಡ್ಬೇಕು ಸ್ವಲ್ಪ. ಏನೋ ಮಾಡೋ ಜೋಶಲ್ಲಿ ಏನೋ ತೀರಿಸ್ತೀವಿ ಅನ್ನೋ ಖುಷಿಗೆ ಮಾಡ್ಬಿಡ್ತೀವಿ. ಬಟ್ ಅದ್ ತೀರ್ಸಕ್ಕಾಗ್ದಿದಾಗ ಅದಕ್ಕೆ ಬಡ್ಡಿ ಕಟ್ಟಿ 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 ತುಂಬಾ ಆ ಬಡ್ಡಿ ಕಟ್ಟಕ್ಕೂ ಸಾಲ ಮಾಡ್ತೀವಿ ಕೆಲವೊಂದ್ಸಲ ಹೊರಗಡೆ, ಇಲ್ಲಾಂದ್ರೆ ಅದಕ್ಕೆ ಆ್ಯಡ್ ಮಾಡಿಸ್ತೀವಿ, ಆಗ ಅಲ್ಲೂ ಅಷ್ಟು ಜಾಸ್ತಿ ಆಗುತ್ತೆ, ಇಲ್ಲ ಹೊರಗಡೆಯಿಂದ ಮಾಡಿದ್ರೆ ಹೊರಗಡೆನೂ ಜಾಸ್ತಿ ಆಗುತ್ತೆ. ಹಂಗಾಗಿ ನಾವ್ ಏನ್ ಮಾಡ್ಬೇಕು ಅಂದ್ರೆ ನಾವು ಇಡ್ಬೇಕಾದ್ರೆ ಯೋಚನೆ ಮಾಡ್ಬೇಕು. ಮತ್ತೆ ಇನ್ನೊಂದು ಯೋಚನೆ ಮಾಡ್ಬೇಕು, ಹೆಣ್ಮಕ್ಳು ಏನಕ್ಕೆ ನಾವು ಒಡವೆ ಮಾಡಿಸ್ಕೊಡ್ತಾರೆ ನಮ್ಗೆ ಮನೇಲಿ, ಮತ್ ನಾವೇನಕ್ಕೆ ಮಾಡ್ಸ್ಕೊಂತೀವಿ ಹಾಕೊಳ್ಳಿಕ್ಕೆ ಅಂತ. ಅದು ಇಡ್ಲಿಕ್ಕೆ ಅಂತ ನಾವು ಜಾಸ್ತಿ ಯೂಸ್ ಮಾಡಬಾರ್ದು. ನಮ್ಮ ಮೈಂಡಲ್ಲಿ ಮತ್ತೆ ಗಂಡಸ್ರ ಮೈಂಡಲ್ಲ, ಓ ಇದೆಯಲ್ಲ ಒಡವೆ ಇಟ್ಕೊಂಬೋಣ ಬಿಡು, ಇಡೋಣ ಬಿಡು, ತಗೊಂಡೋಗಿ ಏನೋ ಕಷ್ಟಕ್ಕೆ ದುಡ್ಡು ಬರುತ್ತಲ್ಲ, ನಾವ್ ಇನ್ನೊಬ್ರ ಹತ್ರ ಕೈ ಚಾಚ ತಪ್ಪುತ್ತಲ್ಲ ಅನ್ಕೊಂತೀವಿ. ಇನ್ನೊಬ್ರ ಹತ್ರ ಕೈ ಚಾಚಿದ್ರೆ ಅಟ್ಲೀಸ್ಟ್ ಭಯನಾರು ಇರುತ್ತೆ ನಮ್ಗೆ, ಅವ್ರಿಗೆ ದುಡ್ಡು ಕೊಡ್ಬೇಕು ಅಂತ. ಇದು ನಮ್ಮ ವಸ್ತುನ ನಾವೇ ತಗೊಂಡೋಗಿ ನಾವೇ ಅದನ್ನ ಹಗ್ಗ ಕೊಟ್ಟು ನಾವೇ ಕಟ್ಟಾಕ್ಸ್ಕೊಂತೀವಿ ಅಂತ ಹೇಳ್ತೀವಲ್ಲ, ಹಾಗಾಗಿ ನಮ್ಮ ಒಡವೆನ ನಾವೇ ಕೊಟ್ಟು ನಾವೇ ಅವ್ರಿಗೆ ಬಡ್ಡಿ ಕಟ್ಟಿ, ಬಡ್ಡಿ ಕಟ್ಟಕ್ ಆಗ್ದಿದಾಗ ನಮ್ಮ ವಸ್ತುವಲ್ಲೇ ತಗೊಂಡು ನಾವೇ ಸಾಲಗಳನ್ನ ಜಾಸ್ತಿ ಮಾಡ್ಕೊಳ್ಳೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಹಾಗಾಗಿ ಹೆಣ್ಮಕ್ಳು ಹೆಂಗಸ್ರಾಗ್ಲಿ ಗಂಡಸ್ರಾಗ್ಲಿ ಸ್ವಲ್ಪ ಸಾಲ ಮಾಡ್ಬೇಕಾದ್ರೆ, ಒಂದು ಒಡವೆನ ಅಡ ಇಡ್ಬೇಕಾದ್ರೆ ಸೇಟು ಅಂಗಡಿಲೇ ಆಗ್ಲಿ ಇಲ್ಲ ಬ್ಯಾಂಕಲ್ಲೇ ಆಗ್ಲಿ ಮತ್ತೊಂದ್ ಜಾಗದಲ್ಲೇ ಆಗ್ಲಿ ಎಲ್ಲೇ ಸಾಲ ಮಾಡ್ಬೇಕು ಅಂದ್ರೆ ನಾವು ಸ್ವಲ್ಪ ಯೋಚನೆ ಮಾಡ್ಬೇಕಾಗುತ್ತೆ. ನೋಡಿ, ಇವತ್ತು ನನ್ಗೆ ತುಂಬಾ ಬೇಜಾರಾಯ್ತು. ನಾವು ಬ್ಯಾಂಕಿಗೆ ಹೋದ್ವು, ನಮ್ದೇನೋ ಇಮ್ಯಾಜಿನ್ ಇಷ್ಟ ಇರಬಹುದೇನೋ ಅಂತ ನಾವ್ ಅನ್ಕೊಂಡು ಹೋದ್ವು, ಬಟ್ ನೋಡಿದ್ರೆ ಅಲ್ಲಿ ಡಬಲ್ ಆಗಿತ್ತು. ನಮ್ಮ ಹತ್ರ ಅಷ್ಟು ಅಮೌಂಟ್ ತಗೊಂಡು ಹೋಗಿರ್ಲಿಲ್ಲ. ಹಾಗಾಗಿ ಅವ್ರ ಫ್ರೆಂಡ್ ಫೋನ್ ಮಾಡಿ ಅವ್ರಲ್ಲಿ ಕರ್ಸ್ಕೊಂಡು ಅಲ್ಲಿ ದುಡ್ಡು ಇಸ್ಕೊಂಡು ಕಟ್ಬಿಟ್ಟು ಬಂದು. ಮತ್ತೆ ಅವ್ರ ಕೇಳ್ತಾನೆ ಇದ್ರು, ನೀವೇನೋ ತಗೊಂತೀರಾ ತಗೊಂತೀರಾ, ಇನ್ನೂ ಎಕ್ಸ್ಟ್ರಾ ಇಲ್ಲೇ ಸಿಗುತ್ತೆ ಅಂತ ಹೇಳ್ತಾರೆ.
ಬಟ್ ನಾವು ಅದೇ ತಪ್ಪು ಮಾಡಿದ್ರೆ ಮತ್ತೆ ನಮ್ಗೆ ತೀರ್ಸಕ್ ಕಷ್ಟ ಆಗುತ್ತೆ. ಅಟ್ಲೀಸ್ಟ್ ಹೊರಗಡೆನಾದ್ರು ಸಾಲ ಇಸ್ಕೊಂಡಿದ್ರೆ ನಮ್ಗೆ ಒಬ್ರ ಹತ್ರ ಸಾಲ ತಗೊಂಡಿದೀವಿ, ನಾವು ಸಾಲ ತೀರ್ಸ್ಬೇಕು ಅನ್ನೋದೊಂದು ಭಯ ಇರುತ್ತೆ. ಈಗ ಒಡವೆ ನಮ್ಮ ಒಡವೆ ಅಲ್ವಾ, ಕಟ್ಕೊಂಡ್ರಾಯ್ತು ಬಿಡು, ಕಟ್ಕೊಂಡ್ರಾಯ್ತು ಬಿಡು ಅಂತ ನಾವು ಉದಾಸೀನ ಮಾಡ್ತೀವಿ. ಹಾಗಾಗಿ ದಯವಿಟ್ಟು ಒಡವೆ ಇರೋದು ನಾವು ಮೈಂಡಲ್ಲಿ ಫಸ್ಟ್ ಸೆಟ್ ಮಾಡ್ಕೊಂಡು ತಗೋಬೇಕು. ನಾವು ಇದು ಹಾಕೊಳ್ಳೋದು ತಗೊಂತೀವಿ ಕಷ್ಟಕ್ಕೆ ಅಂತಲ್ಲ. ಕಷ್ಟಕ್ಕೆ ಅಂದ್ರೆ ತುಂಬಾ ಎಮರ್ಜೆನ್ಸಿ ಇದ್ದಾಗ ಅಷ್ಟೇ ತಗೊಂಡೋಗಿರ್ಬೇಕು. ತುಂಬಾ ತೀರಾ ಎಲ್ಲ ವಿಷಯಕ್ಕೂ ನಾವು ಒಡವೆ ತಗೊಂಡೋಗಿಡೋದು ಅದೆಲ್ಲ ಮಾಡಕ್ ಹೋಗ್ಬಾರ್ದು. ಇವತ್ತಿನ ದಿನ 1 ಗ್ರಾಮ್ ಹಚ್ಕೋಬೇಕಂದ್ರೆ 8,500 ಇದೆ ಇವಾಗ. ತುಂಬಾ ಕಷ್ಟ ಇದೆ. 1 ಗ್ರಾಮ್ ಹಚ್ಕೋಬೇಕಂದ್ರೆ 10,000 ರೂಪಾಯಿ ಬೇಕು. ವೇಸ್ಟೇಜ್ ಕೂಲಿ ಎಲ್ಲ ಸೇರ್ಸಿದ್ರೆ 10,000 ರೂಪಾಯಿ ಬೇಕಾಗುತ್ತೆ. ಅಂಥದ್ರಲ್ಲಿ ನಾವು ಅದನ್ನ ತಗೊಂಡೋಗಿ ಒಂದು ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಅಮೌಂಟ್ ತಗೊಂಡೋಗಿ ಇಡ್ತೀವಲ್ಲಿ, ಮತ್ತೆ ತಿಂಗಳಾದ್ರೆ ಬಡ್ಡಿ ಕಟ್ಟಬೇಕು, ಮತ್ತೆ ಸ್ವಲ್ಪ ತಿಂಗಳು ವರ್ಷ ಆದ್ರೆ ರಿನ್ಯೂವಲ್ ಮಾಡಿಸ್ಬೇಕು. ನೋಡಿ, ನಮ್ದೇ ಒಡವೆ ತಗೊಂಡೋಗಿ ಇಟ್ಟು ನಾವೇ ಬಡ್ಡಿನೂ ಕಟ್ಟಬೇಕು, ನಾವೇ ಚಾರ್ಜಸ್ ಕಟ್ಟಬೇಕು, ಎಲ್ಲ ಕಟ್ಟಬೇಕು. ಹಾಗಾಗಿ ಆದಷ್ಟು ನಾವು ಅರ್ಥ ಮಾಡ್ಕೊಂಡು, ನಮ್ಗೆ ಇವಾಗ ಅನಿಸ್ತಾ ಇದೆ ನಾವು ಸ್ವಲ್ಪ ಮಿತಿಲಿ ಸಾಲ ಮಾಡ್ಬೇಕು, ಒಡವೆಗಳನ್ನ ಜಾಸ್ತಿ ಇಡಬಾರ್ದು ಅಂತ. ನಾವೇನ್ ಮಾಡ್ತೀವಿ, ಆದಾಯಕ್ಕಿನ್ನ ಸಾಲ ಜಾಸ್ತಿ ಮಾಡ್ಕೊಂಡ್ಬಿಡ್ತೀವಿ. ಇನ್ಕಮ್ ಕಡಿಮೆ ಬರುತ್ತೆ, ಸಾಲ ಜಾಸ್ತಿ ಆಗಿರುತ್ತೆ. ಆ ಸಾಲ ತೀರ್ಸೋದಕ್ಕೋಸ್ಕರ ಸಾಲ ಮಾಡ್ತೀವಿ. ಹಾಗಾಗಿ ಏನಾಗುತ್ತೆ, ಸಾಲದ ಮೇಲೆ ಸಾಲ ಬೆಳೀತಾ ಹೋಗುತ್ತೆ. ಹಾಗಾಗಿ ದಯವಿಟ್ಟು ಎಲ್ಲರತ್ರ ಒಂದು ರಿಕ್ವೆಸ್ಟ್, ಯಾಕಂದ್ರೆ ನನ್ನ ಎಕ್ಸ್ಪೀರಿಯನ್ಸ್ ಇದು ಸೆಕೆಂಡ್ ಟೈಮ್ ನಾನು ಮಾಡ್ತಾ ಇರೋದು. ಹೇಳಿದ್ನಲ್ಲ, ಫಸ್ಟ್ ಟೈಮ್ ಹಂಗೆ ಒಡವೆ ಬಿಡ್ಸಕ್ ಆಗದೆ ನಾನು ಬಡ್ಡಿ ಕಟ್ಟಿ ಕಟ್ಟಿ ಸಾಕಾಗಿ ನಾನು ಸ್ವಲ್ಪ ಒಂದು ಸೈಟ್ನೇ ಮಾರಿ ನಾವು ಒಡವೆ ಬಿಡ್ಸ್ಕೊಂಡಿದೀವಿ. ಮತ್ತು ಸೆಕೆಂಡ್ ಟೈಮು ನಾವು ಅದನ್ನೇ ಮಾಡ್ತಾ ಇದೀವಿ ಅನ್ನಿಸ್ತು. ಇವಾಗ ತುಂಬಾ ಬೇಜಾರಾಯ್ತು. ಯಾಕೆಂದ್ರೆ ನಮ್ಮಂಗೆ ಎಷ್ಟೋ ಜನ ಬೇಗ ಸಾಲ ತಗೋಬಹುದು, ಸಿಗುತ್ತೆ, ಬೇಗ ತೀರ್ಸ್ಕೋಬಹುದು ಅನ್ಕೊಂಡು ಒಂದು ಏನೋ ಒಂದು ಆಸೆಯಲ್ಲಿ ಏನೋ ಒಂದು ಮಾಡೋಣ ಅಂತ ಸಾಲ ಮಾಡ್ತೀವಿ. ಅದು ತೀರ್ಸೋ ತನಕ ಕಷ್ಟ ಆದಾಗ, ಅದು ಬಡ್ಡಿ ಕಟ್ಟಕ್ಕೆ ಕಷ್ಟ ಆದಾಗ, ತೀರ್ಸಕ್ಕೆ ಕಷ್ಟ ಆದಾಗ ಇವಾಗ ಅನ್ಸುತ್ತೆ, ಆ ಲಕ್ಷಾಂತರ ರೂಪಾಯಿ ಸಾಲ ನಾವು ಎಷ್ಟು ವರ್ಷ ತೀರ್ಸೋದು ಅನ್ಸುತ್ತೆ. ಬಟ್ ಎಲ್ಲೇ ಹೊರಗಡೆ ಹೋದ್ರು ಬಡ್ಡಿ ಕಡಿಮೆಗಂತೂ ಸಿಗಲ್ಲ. ಇಲ್ಲಿ ಸ್ವಲ್ಪ ಕಡಿಮೆಗೆ ಅಂತ ಹೋಗ್ತೀವಿ, ಬಟ್ ಅದೇ ಸಾಲ ಜಾಸ್ತಿನೇ ಆಗ್ತಾನೆ ಹೋಗುತ್ತೆ. ಆವಾಗ ಎರಡು ಹೋಲಿಸಿದಾಗ ಇಲ್ಲಿದ್ದಲ್ಲೇ ಅಲ್ಲಿಗೆ ಇಲ್ಲಿಗೆ ಎರಡು ಸರಿ ಹೋಗುತ್ತೆ. ಆದ್ರೆ ಒಂದ್ ಕಡೆ ಎಲ್ಲಾರು ಸಾಲ ಮಾಡಿದ್ರು ಒಂದ್ ಕಡೆ ಭಯ ಇರುತ್ತೆ. ಇದು ನಮ್ಮ ಒಡವೆ ನಾವು ತಗೊಂಡೋಗಿ ಇಟ್ಟಾಗ ನಮ್ಮ ಮನೆಗೆ ವಾಪಸ್ ಬರುತ್ತೋ ಒಡವೆ ಅನ್ನೋದೇ ಡೌಟ್ ಆಗುತ್ತೆ ಇವಾಗ ಇವತ್ತಿನ ದಿನದಲ್ಲಿ. ಯಾಕೆಂದ್ರೆ ಇವತ್ತಿನ ಇದ್ರಲ್ಲಿ ಕೆಲಸ ಕಡಿಮೆ ಆಗಿದೆ, ದುಡಿಮೆ ಕಡಿಮೆ ಆಗಿದೆ, ಖರ್ಚು ವೆಚ್ಚಗಳು ಸ್ವಲ್ಪ ಜಾಸ್ತಿನೇ ಆಗಿದೆ ಇವಾಗ. ಹಾಗಾಗಿ ಸ್ವಲ್ಪ ಸಾಲ ಮಾಡ್ಬೇಕಾದ್ರೆ, ಹಿಂಗೇನಾದ್ರು ಒಡವೆ ಇಡಬೇಕಾದ್ರೆ ಪ್ರತಿಯೊಬ್ರು ಯೋಚನೆ ಮಾಡಿ ಇಡಿ ಅಂತೇಳಿ ನನ್ನ ಸ್ವಂತ ಎಕ್ಸ್ಪೀರಿಯನ್ಸ್ ಇಂದ ನಾನು ಇದು ಶೇರ್ ಮಾಡ್ಕೊಂತ ಇದ್ದೀನಿ. ಮತ್ತಿನ್ನೇನು ಬೇರೆ ತಿಳ್ಕೊಬೇಡಿ. ಯಾಕೆಂದ್ರೆ ಇವತ್ತು ನಾನು ಇಂಟ್ರೆಸ್ಟ್ ಕಟ್ಟಿ ರಿನ್ಯೂವಲ್ ಮಾಡ್ಸಕ್ ಹೋದೆ 6 ಮಂತ್ಗೆ ಅಂತೇಳಿ ನನಗೆ ತುಂಬಾ ಬೇಜಾರಾಯ್ತು. ಮತ್ತೆ ನಾನು ಲಾಸ್ಟ್ ಮಂತ್ ಹೋಗಿ ಸ್ವಲ್ಪ ಇಂಟ್ರೆಸ್ಟ್ ಪೇ ಮಾಡಿ ಬಂದಿದ್ದೆ, ಹಾಗಾದ್ರೂ ಕೂಡ ಅಷ್ಟಾಯ್ತಲ್ಲ. ಮತ್ತೆ ನಾವೇನ್ ಮಾಡ್ಬೇಕು ಅಂದ್ರೆ ತಿಂಗಳ ತಿಂಗಳ ಸ್ವಲ್ಪ ಇಂಟ್ರೆಸ್ಟ್ ಕಟ್ಟಿ ಸ್ವಲ್ಪ ಹಸುನು ಕಟ್ಟಿದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ. ಇನ್ನು ಸ್ವಲ್ಪ ಗಮನ ಕೊಡ್ಬೇಕು. ಯಾರೇ ಆದ್ರೂ ಅಷ್ಟೇ, ಬೇಗ ಒಡವೆ ಇದೆ ಅಂತೇಳಿ ಒಡವೆನೋ ಮತ್ತೊಂದು ಇನ್ನು ಇದ್ ಮಾಡ ಸಾಲ ಜಾಸ್ತಿ ಮಾಡ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ಇವತ್ತಿನ ಸಾಲ ತೀರ್ಸೋದು ಮನೆ ತುಂಬಾ ಜನ ದುಡಿದ್ರೆ ಸಾಲ ತೀರ್ಸ್ಕೋಬಹುದು, ಒಬ್ರು ಇಬ್ರು ದುಡ್ಡು ಸಾಲ ತೀರ್ಸಕ್ ಆಗಲ್ಲ ಇವತ್ತಿನ ದಿನ ಓದಿಸ್ಕೊಂಡು ಮಕ್ಳಿಗೆ. ಹಾಗಾಗಿ ಇದನ್ನೊಂದನ್ನ ಹೇಳ್ಬೇಕು ಅನ್ನಿಸ್ತು ನನ್ಗೆ, ಯಾಕೋ ಶೇರ್ ಮಾಡ್ಬೇಕು ಅನ್ನಿಸ್ತು, ಹಾಗಾಗಿ ಶೇರ್ ಮಾಡಿದೆ. ಏನಾದ್ರು ತಿಳ್ಕೊಬೇಡಿ. Okay, thank you, bye friends.